ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Bigg Boss season twelve ಶುರು ಆಗೋದಕ್ಕೆ ಇನ್ನೇನು ಒಂದು ಎರಡು ತಿಂಗಳು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಎರಡು ತಿಂಗಳು ಬಾಕಿ ಇರಬೇಕಾದ್ರೇನೆ ಇವ್ರು ಬರ್ತಾರಂತೆ ಅವ್ರು ಬರ್ತಾರಂತೆ ಅಂತ ಹೇಳಿ ಅಂತೆ ಕಂತೆಗಳು ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ಶುರು ಆಗೋಗಿದೆ ಅಂತಾನೆ ಹೇಳ್ಬೋದು. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದ್ರೆ ಸಾಕು, ಲೈಕ್ ಗೂಗಲ್ ಓಪನ್ ಮಾಡಿದ್ರು ಸಾಕು, ಅಲ್ಲೊಂದಷ್ಟು ಆರ್ಟಿಕಲ್ಸ್ ಬರುತ್ತೆ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಇವ್ರು ಕಂಟೆಸ್ಟೆಂಟ್ ಗಳಾಗಿ ಬರ್ತಿದ್ದಾರೆ ಅಂತ ಹೇಳಿ. ಸೊ ಈ ರೀತಿಯಾದಂತಹ ಅಂತೆ ಕಂತೆಗಳಲ್ಲಿ ಸೆಲೆಕ್ಟ್ ಆದಂತಹ ಒಂದಷ್ಟು ಕಂಟೆಸ್ಟೆಂಟ್ ಗಳನ್ನ ನಾನಿವತ್ತು ನಿಮ್ ಮುಂದೆ ಇಡ್ತಾ ಇದ್ದೀನಿ. ಅಂಡ್ ಇವ್ರು ಬಂದ್ರೆ ಹೇಗಿರುತ್ತೆ, ಇವ್ರು ಬರ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ಅಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾದಂತಹ ಬಿಗ್ ಬಾಸ್ ಅಪ್ಡೇಟ್ಸ್ ಗಳಿಗಾಗಿ ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳ ಅಪ್ಡೇಟ್ಸ್ ಗಳಿಗಾಗಿ ನನ್ನ ಪೇಜ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ದಿವಸ ಇದ್ದಂತಹ ಒಂದು ಕುತೂಹಲ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಬಗ್ಗೆ ಇದ್ದಂತಹ ಒಂದು ಪ್ರಶ್ನೆ ಏನು ಅಂತಂದ್ರೆ ಕಿಚ್ಚ ಸುದೀಪ್ ಅವರು ಈ ಬಾರಿ ಹೋಸ್ಟ್ ಮಾಡ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಯಕ್ಷ ಪ್ರಶ್ನೆ ಆಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಈ ಪ್ರಶ್ನೆಗೆ ಈಗಾಗಲೇ ಉತ್ತರ ಕೂಡ ಸಿಕ್ಕಿದೆ. ಎಸ್, ನಮ್ಮ ಕಿಚ್ಚ ಸುದೀಪ್ ಅವರೇ ಸತತ ಹನ್ನೆರಡನೇ ಸೀಸನ್ ಅನ್ನು ಸಹ ಹೋಸ್ಟ್ ಮಾಡ್ತಿದ್ದಾರೆ. ಅಂಡ್ ಕೆಲವೊಂದಷ್ಟು ಕಂಡೀಷನ್ಸ್ ಗಳನ್ನ ಹಾಕಿ ಆ ಕಂಡೀಷನ್ಸ್ ಗೆ ಕಲರ್ಸ್ ಕನ್ನಡ ಚಾನಲ್ ಅವರು ಒಪ್ಕೊಂಡ್ರೆ ಈ ಸೀಸನ್ ಅನ್ನು ಕೂಡ ಹೋಸ್ಟ್ ಮಾಡ್ತೀನಿ ಅಂತ ಹೇಳಿ ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ ಅನ್ನುವಂತಹ ಮಾಹಿತಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗಿದೆ. ಅಂಡ್ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆ ವಿಚಾರ ಕೂಡ ನಿಜ ಅಂತಾನೆ ಹೇಳ್ಬೋದು. ಎಸ್, ಕಿಚ್ಚ ಸುದೀಪ್ ಅವರು ಸೀಸನ್ ಟ್ವೆಲ್ ಅನ್ನು ಸಹ ಹೋಸ್ಟ್ ಮಾಡ್ತಿದ್ದಾರೆ. ಅಂಡ್ ಸತತ ಹನ್ನೆರಡು ವರ್ಷಗಳ ಕಾಲ ಲೈಕ್ ಒಂದು ಮಗು ತರ ಟ್ರೀಟ್ ಮಾಡ್ಕೊಂಡು ಬಿಗ್ ಬಾಸ್ ನ ಅವತ್ತಿಂದ ಇವತ್ತಿನವರೆಗೂ ಬೆಳ್ಸ್ ಬೆಳ್ಸ್ಕೊಂಡ್ ಬಂದಿರುವ ಒಂದು ಕ್ರೆಡಿಟ್ ಒಬ್ಬ ವ್ಯಕ್ತಿಗೆ ಹೋಗ್ಬೇಕು ಅಂತಂದ್ರೆ ಅದು ಕಿಚ್ಚ ಸುದೀಪ್ ಅವ್ರಿಗೆ ಅಂತಾನೆ ಹೇಳ್ಬೋದು. ಯಾವುದೇ ಲ್ಯಾಂಗ್ವೇಜ್ ಅಲ್ಲೂ ಸಹ ಸತತ ಹನ್ನೆರಡು ವರ್ಷಗಳ ಕಾಲ ಬಿಗ್ ಬಾಸ್ ಅನ್ನ ಜಸ್ಟ್ ಒಬ್ಬರೇ ಹೋಸ್ಟ್ ಮಾಡಿರುವಂತಹ ಇತಿಹಾಸನೇ ಇಲ್ಲ. ಅಂಡ್ ಆ ಇತಿಹಾಸನ ನಮ್ಮ ಕಿಚ್ಚ ಸುದೀಪ್ ಅವರು ಸೃಷ್ಟಿ ಮಾಡಿದ್ದಾರೆ. ಸೊ ನಮ್ಮ ಕಿಚ್ಚ ಸುದೀಪ್ ಅವ್ರಿಗೆ ಎಷ್ಟೇ ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಧ್ಯ ಆಗೋದಿಲ್ಲ. ಅಂಡ್ ಆ ಒಂದು ಫ್ರೇಮ್ಗೆ ನಾವು ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ಸಹ ಕಲ್ಪನೆ ಸಹ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಆ ರೇಂಜ್ಗೆ ಕಿಚ್ಚ ಸುದೀಪ್ ಅವರು ಆ ಒಂದು ಫ್ರೇಮ್ಗೆ ಸೂಟ್ ಆಗ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇನ್ನು ಕಿಚ್ಚ ಸುದೀಪ್ ಅವರು ಈ ಒಂದು ಸೀಸನ್ ಟ್ವೆಲ್ ನ ಹೋಸ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಹಾಗಿದ್ರೆ ಕಂಟೆಸ್ಟೆಂಟ್ ಗಳು ಯಾರ್ಯಾರು ಇರ್ಬೋದು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಲಿಸ್ಟ್ ಗಳು ಪ್ರಿಪೇರ್ ಆಗಿದೆ ಅಂತಾನೆ ಹೇಳ್ಬೋದು. ಈ ಲಿಸ್ಟ್ ಅಲ್ಲಿ ತುಂಬಾ ಕೇಳ್ಪಡ್ತಿರುವಂತಹ ಹೆಸರುಗಳು ಯಾವ್ದ್ಯಾವ್ದು ಅಂತಂದ್ರೆ, ಮೊದಲಿಗೆ ಕೇಳ್ಪಡ್ತಿರುವಂತಹ ಹೆಸರು ಯಾವುದು ಅಂತಂದ್ರೆ ಭವ್ಯ ಗೌಡ ಅವರ ಅಕ್ಕ ದಿವ್ಯಾ ಗೌಡ ಅವರು ಕೂಡ ಈ ಒಂದು ಸೀಸನ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೆಸರು ಕೂಡ ತುಂಬಾನೇ ಸದ್ದು ಮಾಡ್ತಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಲೆವೆನ್ ಗೆ ಬಂದಿದ್ರು ಭವ್ಯ ಗೌಡ ಅವರ ಫ್ಯಾಮಿಲಿ ಮೆಂಬರ್ ಆಗಿ. ಸೀಸನ್ ಲೆವೆನ್ ಅಲ್ಲಿ ಫ್ಯಾಮಿಲಿ ರೌಂಡ್ ನಡೆದಾಗ ಭವ್ಯ ಗೌಡ ಅವರ ಫ್ಯಾಮಿಲಿ ಮೆಂಬರ್ ಆಗಿ ದಿವ್ಯಾ ಅವರು ಬಂದಿದ್ರು. ದಿವ್ಯಾ ಅವರು ಬಂದು ಯಾವ ರೇಂಜ್ ಗೆ ಫೇಮಸ್ ಆದ್ರು ಅಂತಂದ್ರೆ, ಭವ್ಯ ಗೌಡ ಅವ್ರನ್ನ ಹೊರಗಡೆ ಕಳಿಸ್ಬಿಡಿ, ದಿವ್ಯಾ ಅವ್ರನ್ನ ಇಟ್ಕೊಳ್ಳಿ, ಅಷ್ಟು ಚೆನ್ನಾಗಿದ್ದಾರೆ ನೋಡೋದಕ್ಕೆ, ಸೂಪರ್ ಆಗಿದ್ದಾರೆ ದಿವ್ಯಾ ಅವ್ರು ನೋಡೋದಕ್ಕೆ ಅಂತ ಹೇಳಿ ಸಿಕ್ಕಾಪಟ್ಟೆ ಫೇಮಸ್ ಆದ್ರು ಅಂತಾನೆ ಹೇಳ್ಬೋದು ದಿವ್ಯಾ ಅವರು ಕೂಡ. ಸೊ ಆ ಕಾರಣಕ್ಕಾಗಿ ಈಗ ಸೀಸನ್ ಟ್ವೆಲ್ ಅಲ್ಲೂ ಕೂಡ ದಿವ್ಯಾ ಅವರು ಇರ್ತಾರೆ, ಇರ್ಬೇಕು ಅಂತ ಹೇಳಿ ದಿವ್ಯಾ ಅವರ ಹೆಸರು ಹೆಚ್ಚಾಗಿ ಕೇಳಿಸ್ತಿದೆ ಅಂತಾನೆ ಹೇಳ್ಬೋದು. ಇದೇ ರೀತಿ ಲಾಸ್ಟ್ ಸೀಸನ್ ಅಲ್ಲೂ ಕೂಡ ನಡೆದಿತ್ತು. ಲೈಕ್ ಸೀಸನ್ ಟೆನ್ ಅಲ್ಲಿ ಫ್ಯಾಮಿಲಿ ರೌಂಡ್ ನಡೆದಾಗ ತುಕಾಲಿ ಸಂತೋಷ್ ಅವರ ಹೆಂಡತಿ ಬಂದಿದ್ರು. ಹೆಂಡತಿ ಬಂದಂತಹ ಒಂದೇ ಒಂದು ದಿವಸದಲ್ಲಿ ಟಿ ಆರ್ ಪಿ ಹೆಚ್ಚಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಅವ್ರನ್ನು ಕೂಡ ತುಂಬಾ ಜಾಸ್ತಿ ಇಷ್ಟಪಟ್ಟಿದ್ರು ಜನ. ಸೊ ಅದಕ್ಕೋಸ್ಕರನೇ ತುಕಾಲಿ ಸಂತೋಷ್ ಅವರ ಹೆಂಡತಿನ ಸೀಸನ್ ಲೆವೆನ್ಗೆ ಕರ್ಸಲಾಗಿತ್ತು. ಬಟ್ ಸೀಸನ್ ಲೆವೆನ್ಗೆ ಕರ್ಸಿದಾಗ ಆ ಒಂದು ಪ್ಲಾನ್ ಫ್ಲಾಪ್ ಆಯ್ತು ಅಂತಾನೆ ಹೇಳ್ಬೋದು. ಆ ರೇಂಜ್ಗೆ ಯಾವುದೇ ರೀತಿಯಾದಂತಹ ಮನೋರಂಜನೆಯನ್ನ ತುಕಾಲಿ ಹೆಂಡತಿ ಅವರು ನೀಡಿರ್ಲಿಲ್ಲ. ಅಂಡ್ ಇವಾಗ್ಲೂ ಕೂಡ ಭವ್ಯಗೌಡ ಅವರ ಅಕ್ಕ ದಿವ್ಯಾ ಅವರು ಬರ್ಬೇಕಾ ಬೇಡ್ವಾ ಅಂತ ಮಾತಾಡೋದಾದ್ರೆ ಲೈಕ್ ದಿವ್ಯಾ ಅವರ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಆ ರೇಂಜ್ಗೆ ಯಾವುದೇ ಸಾಧನೆಯನ್ನ ಮಾಡಿಲ್ಲ. ಒಂದು ಸೀರಿಯಲ್ ಮಾಡಿ ಮುಗಿಸಿರೋದಾಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಬ್ಯಾಕ್ ಗ್ರೌಂಡ್ ಇರೋದಾಗಿರ್ಬೋದು, ಅಥವಾ ನ್ಯೂಸ್ ಆಂಕರು, ಆರ್ ಜೆನೋ, ವಿ ಜೆನೋ, ಯಾವ್ದಾದ್ರು ಒಂದು ಬ್ಯಾಕ್ ಗ್ರೌಂಡ್ ಅಲ್ಲಿ ಇವರು ಹೆಸರನ್ನ ಸಂಪಾದನೆ ಮಾಡಿದ್ದಾರೆ ಅನ್ನೋಂಥವ್ರಾಗಿದ್ರೆ ಎಸ್ ಅವ್ರನ್ನ ಓಕೆ ಅಂತ ಹೇಳ್ಬೋದಾಗಿತ್ತು. ಬಟ್ ನನ್ನ ಪ್ರಕಾರ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಇಲ್ಲ ಅನ್ನೋದೇ ನನ್ನ ಒಂದು ಒಪಿನಿಯನ್. ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ತಿಳಿಸಿ. ದಿವ್ಯಾ ಅವರು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮಾಡಿ. ಅಂಡ್ ಇನ್ನು ದಿವ್ಯಾ ಅವ್ರನ್ನ ಬಿಟ್ರೆ ನೆಕ್ಸ್ಟ್ ತುಂಬಾ ಕೇಳ್ತಿರುವಂತಹ ಹೆಸರು ಅಂತಂದ್ರೆ ಲೈಕ್ ಕಿಪ್ಪಿ ಕೀರ್ತಿ ಅವರ ಹೆಸರು ಕೇಳಿ ಬರ್ತಿದೆ. ಸಾಕಷ್ಟು ಜನ ಇವರ ಹೆಸರನ್ನು ಕೂಡ ಮೆನ್ಷನ್ ಮಾಡ್ತಿದ್ದಾರೆ, ಕಿಪ್ಪಿ ಕೀರ್ತಿ ಅವರ ಹೆಸರು. ಅಂಡ್ ನನ್ನ ಪ್ರಕಾರ ಇವರ ಅವಶ್ಯಕತೆ ಕೂಡ ಬಿಗ್ ಬಾಸ್ಗೆ ಇಲ್ಲ ಅನ್ಸುತ್ತೆ. ಆ ರೇಂಜ್ ಆ ರೇಂಜ್ಗೆ ಇವ್ರು ಏನು ಮಾಡಿಲ್ಲ. ಲೈಕ್ ಜನಗಳಿಗೆ ಮಾದರಿ ಆಗುವಂತಹ ಕಂಟೆಸ್ಟೆಂಟ್ಗಳು ಯಾರಾದ್ರೂ ಇದ್ರೆ ಬಿಗ್ ಬಾಸ್ ಅಲ್ಲಿ ಲೈಕ್ ನೋಡೋರ್ಗು ಸಹ ಓ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಅನ್ಸುತ್ತೆ. ಇವ್ರದ್ದು ಲೈಕ್ ಕಿರಿಕಿರಿ ಅಂತ ಅನ್ಸೋದಕ್ಕೆ ಶುರು ಆಗ್ಬಿಟ್ಟಿದೆ ಕಿಪ್ಪಿ ಕೀರ್ತಿ ಅವ್ರದ್ದು, ಅವ್ರದ್ದು ಅವ್ರ ಲವ್ ಸ್ಟೋರೀಸು, ಈ ವಿಡಿಯೋಗಳನ್ನೆಲ್ಲ ನೋಡೋದು, ಇವ್ರು ಅಳೋದನ್ನ ನೋಡೋದು, ಇದೇ ಕಂಟೆಂಟ್ ಆಗೋಗ್ಬಿಡುತ್ತೆ. ಲೈಕ್ ಕಿಪ್ಪಿ ಕೀರ್ತಿ ಅವ್ರನ್ನ ಯಾರ್ಯಾರು ಹೇಗೆ ಹೇಗೆ ಯೂಸ್ ಮಾಡ್ಕೊಂಡ್ರು, ಲೈಕ್ ಇವ್ರದ್ದು ಅಳೋ ಸ್ಟೋರಿನೇ ತುಂಬಾ ಇರುತ್ತೆ ಅಂತ ಅನ್ಸುತ್ತೆ. ಅದು ಒಂದ್ ಎರಡು ದಿವಸ ಓಡ್ಬೋದು, ಬಟ್ ಅದಾದ್ಮೇಲೆ ತುಂಬಾನೇ ಬೇಜಾರಾಗುತ್ತೆ. ಬಿಗ್ ಬಾಸ್ ಮನೇಲಿ ಅದನ್ನ ನೋಡೋಕೆ ತುಂಬಾ ಬೇಜಾರಾಗುತ್ತೆ ಅಂತಾನೆ ಹೇಳ್ಬೋದು. ಆಯ್ ಜನರೇ ಆ ಸ್ಲ್ಯಾಂಗ್ ಎಲ್ಲ ಬರ್ತಾ ಬರ್ತಾ ತುಂಬಾ ಇರಿಟೇಟ್ ಆಗಕ್ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ಕಿಪ್ಪಿ ಕೀರ್ತಿಯವರು ಬೇಡ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಂಡ್ ಇನ್ನು ವರ್ಷ ಮತ್ತೆ ವರುಣ ಇವರಿಬ್ಬರ ಒಂದು ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ಆಕ್ಚುಲ್ ಆಗಿ ಲಾಸ್ಟ್ ಸೀಸನ್ ಅಲ್ಲೂ ಕೂಡ ಇವರಿಬ್ಬರ ಹೆಸರು ತುಂಬಾನೇ ಕೇಳಿ ಬರ್ತಿತ್ತು. ವರ್ಷ ವರ್ಷ ಕಾವೇರಿ ಮತ್ತೆ ವರುಣ್ ಆರಾಧ್ಯ ಅವರು ಇವರಿಬ್ಬರದು ಬ್ರೇಕಪ್ ಸ್ಟೋರಿ ತುಂಬಾನೇ ಹಿಟ್ ಆಯ್ತು ಅಂತಾನೆ ಹೇಳ್ಬೋದು. ಲವ್ ಸ್ಟೋರಿಗಿಂತ ಬ್ರೇಕಪ್ ಸ್ಟೋರಿನೇ ಜಾಸ್ತಿ ಹಿಟ್ ಆಯ್ತು ಅಂತ ಹೇಳ್ಬೋದು. ಬಟ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ತನ್ನದೇ ಆದಂತಹ ಫ್ಯಾನ್ ಬೇಸ್ ಅನ್ನ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಅವರ ಕಂಟೆಂಟ್ ಗಳು ಕೂಡ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ವರುಣ್ ಆರಾಧ್ಯ ಅವ್ರ ಬಗ್ಗೆ ಹೇಳೋದಾದ್ರೆ ಅವರು ಒಂದು ಸೀರಿಯಲ್ ಅಲ್ಲೂ ಕೂಡ, ಬೃಂದಾವನ ಅನ್ನುವಂತಹ ಸೀರಿಯಲ್ ಅಲ್ಲೂ ಕೂಡ ಆಕ್ಟ್ ಮಾಡಿದ್ರು. ಬಟ್ ಕೆಲ ದಿನಗಳ ಕಾಲ ಮಾತ್ರ ಹೀರೋ ಆಗಿ ಆಕ್ಟ್ ಮಾಡಿದ್ರು. ಆಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೀರೋ ಬೇರೆಯವರಿದ್ರು, ಬಟ್ ಒಂದಷ್ಟು ದಿವಸ ಆದ್ಮೇಲೆ ಇವ್ರನ್ನ ಹೀರೋ ಆಗಿ ಸೆಲೆಕ್ಟ್ ಮಾಡಿದ್ರು. ಬಟ್ ಜಾಸ್ತಿ ದಿವಸ ಓಡ್ಲಿಲ್ಲ ಆ ಸೀರಿಯಲ್. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಕಂಟೆಂಟ್ಸ್ ಗಳನ್ನ ಕೊಡ್ತಿರ್ತಾರೆ, ಶಾರ್ಟ್ ಮೂವೀಸ್ ಗಳನ್ನ ಮಾಡ್ತಿರ್ತಾರೆ. ಈ ರೀತಿ ಒಳ್ಳೆ ಕಂಟೆಂಟ್ ಗಳನ್ನ ಕೊಟ್ಕೊಂಡು ಜನಗಳನ್ನ ಪ್ರೀತಿನ ಗಳಿಸಿದ್ದಾರೆ ಅಂತಾನೆ ಹೇಳ್ಬೋದು ವರುಣ್ ಆರಾಧ್ಯ ಅವರು. ಅಂಡ್ ಇನ್ನು ವರ್ಷ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವರ ಫೇಶಿಯಲ್ ಮೇಕಪ್ ಕಂಟೆಂಟೇ ಜಾಸ್ತಿ ಇರುತ್ತೆ ಅವರ ಒಂದು ವಿಡಿಯೋಸ್ ಅಲ್ಲಿ. ಅಂಡ್ ಅವರ ರೀಲ್ಸ್ ವಿಡಿಯೋಸ್ಗಳನ್ನ ನಾನು ತುಂಬಾ ನೋಡಿದೀನಿ. ತುಂಬಾ ಎಕ್ಸ್ಪ್ರೆಸಿವ್ ಆಗಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂಡ್ ಬಿಗ್ ಬಾಸ್ಗೆ ಬೇಕಾಗಿರುವಂತಹ ಕಂಟೆಸ್ಟೆಂಟ್ ಅಂತ ಅನ್ಸ್ತಾರೆ. ಲೈಕ್ ಇವರಿಬ್ಬರನ್ನ ನೋಡಿದ್ರೆ ನಮ್ಗೆ ಬಿಗ್ ಬಾಸ್ ಮನೇಲಿ ಇದ್ದಾಗ ಏನ್ ಕಂಟೆಂಟ್ ನಾವ್ ನಾವ್ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರೋ ಆ ಕಂಟೆಂಟ್ ನಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಅನ್ಸುತ್ತೆ. ಸೊ ಇವರಿಬ್ರು ಬಿಗ್ ಬಾಸ್ ಮನೆ ಸೀಸನ್ ಟ್ವೆಲ್ ಅಲ್ಲಿ ಇರ್ಲಿ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇನ್ನು ನೆಕ್ಸ್ಟ್ ಬಿಗ್ ಬಾಸ್ ಅಂತ ಅಂದ್ಮೇಲೆ ಯಾರಾದ್ರೂ ಒಬ್ರು ಹಾಸ್ಯ ನಟ ಅಂತೂ ಖಂಡಿತವಾಗ್ಲೂ ಇರ್ಲೇಬೇಕು. ಸೊ ಈ ಹಾಸ್ಯ ನಟರಲ್ಲಿ ಜಾಸ್ತಿ ಕೇಳ್ಬರ್ತಿರುವಂತಹ ಹೆಸರು ಅಂತಂದ್ರೆ ಗಿಲ್ಲಿ ನಟ ಅವರ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ಎಸ್, ಗಿಲ್ಲಿ ನಟ ನಟರಾಜ್ ಅವರ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ನನ್ನ ಪ್ರಕಾರ ಗಿಲ್ಲಿ ನಟ ನಟರಾಜ್ ಅವರು ಇದ್ರೆ ಟಿ ಆರ್ ಪಿ ಅಂತೂ ಜಾಸ್ತಿ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ವ್ಯಕ್ತಿ ಒಂಥರ ಆನ್ ಸ್ಪಾಟ್ ಆಗಿ ಟಾಂಗ್ಸ್ ಅನ್ನ ಕೊಡ್ತಾರೆ, ಆನ್ ಸ್ಪಾಟ್ ಆಗಿ ಕಾಮಿಡಿಯನ್ನ ಮಾಡ್ತಾರೆ. ಇದೆಲ್ಲವೂ ಕೂಡ ಜನಗಳಿಗೆ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಈ ವ್ಯಕ್ತಿಯ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಈ ವ್ಯಕ್ತಿ ಬಿಗ್ ಬಾಸ್ ಮನೆಗೆ ಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇನ್ನು ಮೊನ್ನೆ ತಾನೇ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಂತಹ ಮಡೆನೂರ್ ಮನು ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ನನ್ನ ಪ್ರಕಾರ ಈ ವ್ಯಕ್ತಿಯ ಅವಶ್ಯಕತೆ ಕನ್ನಡ ಇಂಡಸ್ಟ್ರಿಗೆ ಇಲ್ಲ ಅನ್ನೋದು, ಲೈಕ್ ಬಿಗ್ ಬಾಸ್ ಶೋಗ್ ಮಾತ್ರ ಅಲ್ಲ, ಕನ್ನಡ ಇಂಡಸ್ಟ್ರಿಯಿಂದನೇ ಈ ವ್ಯಕ್ತಿನ ಬ್ಯಾನ್ ಮಾಡೋದು ಸಹ ತಪ್ಪಾಗೋದಿಲ್ಲ. ಅಂತದ್ರಲ್ಲಿ ಬಿಗ್ ಬಾಸ್ ಶೋಗೆ ಈ ವ್ಯಕ್ತಿ ಬರೋದೇ ಬೇಡ ಅಂತಾನೆ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ತುಂಬಾನೇ ಹೆಸರು ತಂದ್ಕೊಟ್ಟಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಹೀರೋಗಳ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತಾಡಿದಾನೆ ಈ ವ್ಯಕ್ತಿ. ಸೊ ಅದಕ್ಕಾಗಿ ಇಂಥವರ ಅವಶ್ಯಕತೆ ನಮ್ಮ ಬಿಗ್ ಬಾಸ್ ಮನೆಗೆ ಆಗ್ಲಿ ಅಥವಾ ಕನ್ನಡ ಇಂಡಸ್ಟ್ರಿಗೆ ಆಗ್ಲಿ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ಈ ಕಾಂಟ್ರವರ್ಸಿ ಜೊತೆ ಪಾರ್ಟ್ನರ್ ಆಗಿದಂತಹ ಮಿಂಚು ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ಸೊ ಇವರಿಬ್ಬರ ಅವಶ್ಯಕತೆನೂ ಕೂಡ ಬಿಗ್ ಬಾಸ್ ಮನೆಗೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಹೇಳ್ಬೇಕು ಅಂತಂದ್ರೆ ಮಡೆನೂರ್ ಮನು ಅವರಾಗಿರ್ಬೋದು, ಮಿಂಚು ಅವರಾಗಿರ್ಬೋದು, ಕಾಮಿಡಿ ಕಿಲಾಡಿಗಳಲ್ಲಿ ಇದ್ದಾಗ ತುಂಬಾನೇ ಇಷ್ಟಪಟ್ಟಿದ್ರು ಜನಗಳು ಅವ್ರನ್ನ. ಅವರ ಕಂಟೆಂಟ್ಗಳನ್ನಾಗಿರ್ಬೋದು, ಅವರ ಶೋಸ್ಗಳನ್ನಾಗಿರ್ಬೋದು ತುಂಬಾನೇ ಇಷ್ಟಪಡ್ತಿದ್ರು. ಬಟ್ ಈ ರೀತಿಯಾದಂತಹ ವಿವಾದಗಳು ಇರುವಂತಹ ಕಂಟೆಸ್ಟೆಂಟ್ಗಳ ಅವಶ್ಯಕತೆ ಬಿಗ್ ಬಾಸ್ ಮನೆಗೆ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ಅಂಡ್ ನೆಕ್ಸ್ಟ್ ತುಂಬಾನೇ ಕೇಳ್ಬರ್ತಿರುವ ಹೆಸರು ಅಂತಂದ್ರೆ ರಂಜಿತ್ ಅವರ ಹೆಸರು ಕೂಡ ಕೇಳ್ಬರ್ತಿದೆ. ಸೀಸನ್ ಲೆವೆನ್ ಅಲ್ಲೇ ಕಂಟೆಸ್ಟೆಂಟ್ ಆಗಿ ಬಂದಿದ್ರು. ಬಟ್ ಅವರ ಪ್ರತಿಭೆನ ಪ್ರೂವ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ಬೇಕಾಗಿತ್ತು. ಬೇರೆ ಯಾರೋ ಮಾಡಿದ ತಪ್ಪಿಗೆ ಇವ್ರಿಗೆ ಶಿಕ್ಷೆ ಆಯ್ತು ಅಂತಾನೆ ಹೇಳ್ಬೋದು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು, ಅದಕ್ಕೆ ತುಂಬಾನೇ ಬೇಜಾರನ್ನು ಸಹ ವ್ಯಕ್ತಪಡಿಸಿದ್ರು. ಸೊ ಈ ರೀತಿ ಫಿಸಿಕಲ್ ಟಾಸ್ಕ್ ಗಳಾಗಿರ್ಬೋದು, ಇಂತಹ ಟಾಸ್ಕ್ ಗಳಿಗೆಲ್ಲ ಬೇಕಾದಂತಹ ವ್ಯಕ್ತಿ ಅಂದ್ರೆ ಅದು ರಂಜಿತ್ ಅವರು ಅಂತ ಹೇಳ್ಬೋದು. ಅಂಡ್ ಆ ರೀತಿ ಇರುವಂತಹ ಪರ್ಸನಾಲಿಟಿ ಇರುವಂತಹ ವ್ಯಕ್ತಿಗಳು ಖಂಡಿತವಾಗ್ಲೂ ಬೇಕಾಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ರಂಜಿತ್ ಅವರು ಕೂಡ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಬಂದ್ರೆ ಅವರ ಪ್ರತಿಭೆನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ಚಾನ್ಸ್ ಕೊಟ್ಟಾಗ ಆಗುತ್ತೆ. ಲೈಕ್ ಅವ್ರದ್ದು ತಪ್ಪೇನ್ ಇರ್ಲಿಲ್ಲ ಬಿಗ್ ಬಾಸ್ ಲೆವೆನ್ ಅಲ್ಲಿ. ಸೊ ಅದಕ್ಕೋಸ್ಕರ ಅವ್ರಿಗೆ ಟ್ವೆಲ್ಗೆ ಕರ್ಸಿದ್ರು ಸಹ ಏನ್ ಬೇಜಾರಿಲ್ಲ, ಅವರು ಒಂತಹ ಅವರು ಸಹ ಬಿಗ್ ಬಾಸ್ ಮನೆಗೆ ಬೇಕಾಗಿರುವಂತಹ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು. ಅಂಡ್ ಇನ್ನು ನೆಕ್ಸ್ಟ್ ಬರುವಂತಹ ಹೆಸರು ಅಂತಂದ್ರೆ ರೇಷ್ಮಾ ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. The queen reels queen Reshma, like hi friends, ನನ್ ಗಂಡ ಹಿಂಗ್ ಹೊಡ್ದ ಹಂಗ್ ಹೊಡ್ದ, ನನ್ ಗಂಡ ಕುಡ್ಕೊಂಡ್ ಬಂದು ಮನೆಯಲ್ಲಿರೋ ಪಾತ್ರನೆಲ್ಲ ಬಿಸಾಕ್ತಿದ್ದಾನೆ ಅಂತ ಹೇಳ್ಕೊಂಡು ರೀಲ್ಸ್ ಮಾಡ್ಕೊಂಡು ತುಂಬಾನೇ ಫೇಮಸ್ ಆಗಿರುವಂತಹ ರೇಷ್ಮಾ ಅವರು ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ಅವರೊಬ್ಬರ ಹೆಸರೇ ಅಲ್ಲ, ಅವರು ಈಗ ಪಾರ್ಟ್ನರ್, ರೀಲ್ಸ್ ಪಾರ್ಟ್ನರ್ ಆಗಿರುವಂತಹ ನವೀನ್ ಅವರು ಬಾಂಡ್ಲಿ ಅಂತಾನೆ ಜಾಸ್ತಿ ಜನ ಫೇಮಸ್ ಮಾಡ್ಬಿಟ್ಟಿದ್ದಾರೆ ಅವ್ರನ್ನ. ಸೊ ಅವರ ಹೆಸರು ಕೂಡ ತುಂಬಾನೇ ಫೇಮಸ್, ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ಸೊ ಇವರಿಬ್ರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ಹೇಳ್ತಾ ಹೇಳಲಾಗ್ತಿದೆ. ಸೊ ಬಿಗ್ ಬಾಸ್ ಮನೆಗೆ ಬಂದ್ರೆ ಇವರನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೋತೀರಾ? ಲೈಕ್ ಇವರು ಸಪರೇಟ್ ಸಪರೇಟ್ ಕಂಟೆಸ್ಟೆಂಟ್ ಅಂತ ಅಕ್ಸೆಪ್ಟ್ ಮಾಡ್ಕೋತೀರಾ, ಅಥವಾ ಇವರಿಬ್ರು ಒಂದೇ ಕಂಟೆಸ್ಟೆಂಟ್ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೋತೀರಾ? ಸೊ ಗೊತ್ತಿಲ್ಲ ಇವರಿಬ್ಬರ ಮಧ್ಯೆ ಇರುವಂತಹ ರಿಲೇಶನ್ಶಿಪ್ಸ್ ಎಲ್ಲ ಹೇಗೆ ಟರ್ನ್ ಆಗುತ್ತೆ ಬಿಗ್ ಬಾಸ್ ಮನೆಗೆ ಬಂದಾಗ ಅಂತ ನೋಡ್ಬೋದು. ಬಟ್ ಜಾಸ್ತಿ ದಿವಸ ನೋಡೋಕ್ಕಾಗಲ್ಲ. ಇವರ ಒಂದು ಇವರ ಒಂದು ಸ್ಲ್ಯಾಂಗ್ಸ್ ಆಗಿರ್ಬೋದು, ಇವರು ಇವರಿಬ್ರು ನಡ್ಕೊಳ್ಳೋ ರೀತಿ ಆಗಿರ್ಬೋದು. ಸೊ ನಮ್ಮ ಬಿಗ್ ಬಾಸ್ ಶೋಗೆ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಹಾಗೆ ನೆಕ್ಸ್ಟ್ ಕೇಳ್ಬರ್ತಿರುವಂತಹ ಹೆಸರು ಅಂತಂದ್ರೆ ಇತ್ತೀಚೆಗೆ ಮತ್ತೆ ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ದಂತಹ ದಿವ್ಯಾ ವಸಂತ ಮತ್ತೆ ಆನಂದ್ ಗುರುಜಿ ಅವರ ಹೆಸರು ಕೂಡ ತುಂಬಾನೇ ಕೇಳಿ ಬರ್ತಿದೆ. ಅಂಡ್ ಗುರುಜಿಗಳನ್ನ ಈ ರೀತಿ ಸ್ವಾಮೀಜಿಗಳನ್ನ ಬಿಗ್ ಬಾಸ್ ಮನೆಗೆ ಕಳಿಸೋದು ಸೀಸನ್ ಒನ್ ಇಂದನೂ ನಡೀತಿತ್ತು. ಸೊ ಬಟ್ ಮಧ್ಯದಲ್ಲಿ ಒಂದಷ್ಟು ಸೀಸನ್ಗಳಲ್ಲಿ ಸ್ವಾಮೀಜಿಗಳು ಮಿಸ್ ಆಗ್ತಿದ್ರು. ಆಲ್ಮೋಸ್ಟ್ ಒಂದು ನಾಲ್ಕೈದು ಆರು ಸ್ವಾಮಿಗಳೇ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಮಧ್ಯೆ ಒಂದಷ್ಟು ಸೀಸನ್ಗಳಲ್ಲಿ ಮಿಸ್ ಆಗಿತ್ತು. ಅಕಸ್ಮಾತ್ ಏನಾದ್ರೂ ಈ ಸ್ವಾಮೀಜಿಗಳ ಫೀಲ್ಡ್ ಇಂದ ಯಾರಾದ್ರೂ ಬರ್ಬೇಕು ಅಂತಂದ್ರೆ ಅದು ಆನಂದ್ ಗುರುಜಿ ಅವರ ಹೆಸರೇ ತುಂಬಾ ಕೇಳಿ ಬರ್ತಿರೋದು. ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಂಡಿದ್ರು ಆನಂದ್ ಗುರುಜಿ ಅವರು ಸಹ. ಸೊ ಆನಂದ್ ಗುರುಜಿ ಅವ್ರಿಗೆ ಟಾಂಗ್ ಕೊಟ್ಟಂತಹ ದಿವ್ಯಾ ವಸಂತ ಅವರು ಕೂಡ ಸ್ವಲ್ಪ ಟ್ರೆಂಡಿಂಗ್ ಅಲ್ಲೇ ಇದ್ರು. ಸೊ ಅವ್ರನ್ನು ಸಹ ಬಿಗ್ ಬಾಸ್ ಮನೆಗೆ ಕರೆಸ್ತಿದ್ದಾರೆ, ಇವರಿಬ್ಬರನ್ನು ಬಿಗ್ ಬಾಸ್ ಮನೆಗೆ ಕರೆಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರಿಬ್ಬರು ಬಂದ್ರೆ ಇವರಿಬ್ಬರ ಜುಗಲ್ಬಂದಿ ಹೇಗಿರುತ್ತೆ ಅನ್ನೋದನ್ನು ಸಹ ನೋಡೋದಕ್ಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇವರಿಬ್ರು ಬಿಗ್ ಬಾಸ್ ಮನೆಗೆ ಬೇಕಾ ಬೇಡ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಸದ್ಯಕ್ಕೆ ಇಷ್ಟು ಜನಗಳ ಹೆಸರು ತುಂಬಾನೇ ಕೇಳಿ ಬರ್ತಿದೆ. ಇವ್ರ ಜೊತೆಗೆ ತುಂಬಾ ಜನಗಳ ಹೆಸರು ಕೂಡ ಕೇಳಿ ಬರ್ತಿದೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ. ಇನ್ನೂ ಹಲವಾರು ಜನಗಳ ಹೆಸರನ್ನು ಸಹ ನಾನು ನೋಡಿದ್ದೀನಿ. ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಬೇಕು, ಮಾಡೋಣ ಮುಂದೆ ಬರುವಂತಹ ವಿಡಿಯೋಗಳಲ್ಲಿ. ಇದೇ ವಿಡಿಯೋದಲ್ಲಿ ಮಾಡಿದೆ ಅಂತಂದ್ರೆ ವಿಡಿಯೋ ತುಂಬಾನೇ ಲಾಂಗ್ ಆಗಿರುತ್ತೆ, ನೋಡೋದಕ್ಕೆ ನಿಮಗೂ ಸಹ ಬೇಜಾರಾಗುತ್ತೆ. ಸೊ ಅದಕ್ಕೆ ಪಾರ್ಟ್ ಬೈ ಪಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಪಾರ್ಟ್ ಒನ್ ಅಲ್ಲಿ ಇಷ್ಟು ಜನಗಳ ಹೆಸರನ್ನ ಹೇಳಿದ್ದೀನಿ. ಅಂಡ್ ಪಾರ್ಟ್ ಟೂ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಯಾರ್ಯಾರು ಬರ್ತಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರುಗಳು ವೈರಲ್ ಆಗ್ತಿದೆ. ಅದ್ರ ಬಗ್ಗೆ ತಿಳಿಸೋ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much, love you, take care, bye bye.